ಸ್ನೇಹಿತರೆ ನಮಸ್ಕಾರ. ಬರ್ಡ್ಸ್ ಪ್ಲಾನೆಟ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪಕ್ಷಿ ಪ್ರಪಂಚದ ಇಂಜಿನಿಯರ್ ಪಕ್ಷಿ, ವಾಸ್ತುಶಿಲ್ಪಿ ಅಂತ ಕರೆಸಿಕೊಳ್ಳುವಂತಹ ಈ ಗೀಜಗ ಪಕ್ಷಿಗಳು ಬಹುಮುಖ್ಯವಾಗಿ ಆವಾಸ ಸ್ಥಾನದ ನಾಶದಿಂದಾಗಿ ಕ್ಷೀಣಿಸ್ತಾ ಇವೆ. ಅಲಂಕಾರಿಕ ವಸ್ತುಗಳನ್ನಾಗಿ ಇವುಗಳ ಗೂಡನ್ನ ಕೆಲವು ದುಷ್ಕರ್ಮಿಗಳು ಮಾರಾಟ ಮಾಡ್ತಾರೆ. ದಯವಿಟ್ಟು ಅಂಥವರನ್ನ ಪ್ರೋತ್ಸಾಹಿಸಬೇಡಿ, ಅಂತಹ ಗೂಡುಗಳನ್ನ ದಯವಿಟ್ಟು ಖರೀದಿನೂ ಕೂಡ ಮಾಡಬೇಡಿ. ಈ ಪಕ್ಷಿಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳಿಯೋಣ. ಅದಕ್ಕೂ ಮೊದಲು ಕನ್ನಡದಲ್ಲಿ ಪಕ್ಷಿ ಪರಿಚಯಕ್ಕಾಗಿ ಬರ್ಡ್ಸ್ ಪ್ಲಾನೆಟ್ ಕರ್ನಾಟಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಹಾಗೂ ಮಕ್ಕಳಿಗೆ ಕನ್ನಡ ನಾಡಿನ ಪಕ್ಷಿ ಪ್ರಪಂಚವನ್ನ ಪರಿಚಯಿಸುವಂತಹ ಈ ಕಾರ್ಯಕ್ಕೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಗೀಜಗಗಳು ಅಥವಾ ಬಾಯ ವೀವರ್ ಅಥವಾ ನೇಯ್ಗೆ ಹಕ್ಕಿ ಎಂದು ಕರೆಸಿಕೊಳ್ಳುವಂತಹ ಈ ಪಕ್ಷಿಗಳು ಏಪ್ರಿಲ್ ಮೇ ತಿಂಗಳ ಬೇಸಿಗೆಯಲ್ಲಿ ಬರ್ತಕ್ಕಂತಹ ತುಂತುರು ಮಳೆಯ ಸಮಯದಲ್ಲಿ ಗೂಡು ಕಟ್ಟತಕ್ಕಂತಹ ಕೆಲಸವನ್ನ ಮಾಡ್ತವೆ. ಗೂಡನ್ನು ಕಟ್ಟೋದು ಗಂಡು ಪಕ್ಷಿಗಳು. ಗೂಡು ಕಟ್ಟತಕ್ಕಂತಹ ಸ್ಥಳದ ಆಯ್ಕೆ ತುಂಬಾ ಜಾಗರೂಕತೆಯಿಂದ ಮಾಡ್ತವೆ. ಮೋರಿಗಳು, ಕೆರೆಗಳು, ಬಾವಿ, ಚಾನಲ್ಗಳ ಪಕ್ಕ ಇರ್ತಕ್ಕಂತಹ ಮರಗಳಿಗೆ ಅಥವಾ ಮಟ್ಟಿಗಳಿಗೆ ಅಥವಾ ಬಿದಿರಿನ ಮೇಳೆಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತವೆ. ಗಂಡು ಪೂರ್ಣ ಪ್ರಜ್ಞೆಯಿಂದ ಗೂಡನ್ನ ನೇಯೋದನ್ನ ನೋಡದೆ ಒಂದು ಅಮೋಘ ದೃಶ್ಯ ವೈಭವ. ಬಾಗಿರುವಂತಹ ಬಿದಿರಿನ ಮೇಳೆ ಅಥವಾ ಬಾಗಿರುವ ಮರಗಳ ತುತ್ತ ತುದಿಗೆ, ಮುಳ್ಳಿನ ಹರೆಗಳ ತುದಿಗೆ ನೇತಾಡುವಂತಹ ಗೂಡನ್ನ ರಚಿಸುತ್ತವೆ. ವಿಡಿಯೋದಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಿ, ಒಂದೊಂದೇ ಪಕ್ಷಿಗಳು ಒಂದೊಂದೇ ಗೂಡನ್ನ ನೇಯ್ದಿರೋದಿಲ್ಲ. ಅಂದ್ರೆ ಗುಂಪಾಗಿ ಅವುಗಳದ್ದೇ ಆದ ಗೂಡುಗಳನ್ನ ಪ್ರತ್ಯೇಕವಾಗಿ ಒಂದೊಂದು ಬದಿಗೆ ನೇಯ್ದಿರುತ್ತವೆ. ನೇಯ್ಗೆ ಹಕ್ಕಿ ಅಥವಾ ಬಾಯಾವಿವರ್ ಎಂದು ಕರೆಸಿಕೊಳ್ಳುವಂತಹ ಈ ಪಕ್ಷಿಗಳು ಪ್ಲಾಸಿಡೆ ಕುಟುಂಬಕ್ಕೆ ಸೇರಿವೆ. ಸುಮಾರು 15 ಸೆಂಟಿಮೀಟರ್ ಗಾತ್ರವನ್ನ ಇವು ಹೊಂದಿವೆ. ಸಂತಾನೋತ್ಪತ್ತಿ ಮಾಡದೇ ಇರತಕ್ಕಂತಹ ಗಂಡು ಮತ್ತು ಹೆಣ್ಣು ಒಂದೇ ಬಣ್ಣವನ್ನ ಹೊಂದಿರ್ತವೆ, ಒಂದೇ ರೀತಿಯಲ್ಲಿ ಹೊಂದಿರ್ತವೆ. ಸೇಮ್ ಮನೆ ಗುಬ್ಬಚ್ಚಿಯ ಆಕಾರವನ್ನ, ಬಣ್ಣವನ್ನ ಹೊಂದಿರ್ತವೆ. ಸಂತಾನೋತ್ಪತ್ತಿ ಮಾಡ್ತಕ್ಕಂತಹ ಗಂಡು ಹಕ್ಕಿಗಳು ಪ್ರಕಾಶಮಾನವಾಗಿರ್ತಕ್ಕಂತಹ ಹಳದಿ ಬಣ್ಣದ ಕಿರೀಟ, ಕಪ್ಪು ಬಣ್ಣದ, ಕಪ್ಪು ಮಿಶ್ರಿತ ಕಾಫಿ ಬಣ್ಣದ ಕೊಕ್ಕನ್ನ ಹೊಂದಿರುತ್ತವೆ. ವಿಡಿಯೋದಲ್ಲಿ ನೀವು ಗಮನಿಸ್ತಾ ಇರಬಹುದು. ಇವುಗಳ ಗೂಡುಗಳು ಕಂಡುಬರುವಂತಹ ಪ್ರದೇಶಗಳು ಸಾಮಾನ್ಯವಾಗಿ ಈ ಮೊದಲು ಹೇಳಿದಂತೆ ಹತ್ತಿರದಲ್ಲೇ ಕೃಷಿ ಪ್ರದೇಶಗಳು, ಬಲಿತ ತೆನೆ ಹೊತ್ತ ಧಾನ್ಯಗಳನ್ನು ಹೊಂದಿರತಕ್ಕಂತಹ ಪ್ರದೇಶಗಳು, ಕಬ್ಬಿನ ನಾರಿನ ಹೊಂದಿರತಕ್ಕಂತಹ ಪ್ರದೇಶಗಳು, ಹುಲ್ಲನ್ನು ಹೊಂದಿರತಕ್ಕಂತಹ ಪ್ರದೇಶಗಳು ಎಲ್ಲವೂ ಇರತಕ್ಕಂತಹ ಹೊಳೆ, ಬಾವಿ, ಕೆರೆ ಇತ್ಯಾದಿಗಳಿರುವಂತಹ ಪರಭಕ್ಷಕಗಳು ಸಲೀಸಾಗಿ ತಲುಪದಂತಹ ಸ್ಥಳಗಳಲ್ಲಿ ಗೂಡನ್ನು ನಿರ್ಮಿಸುತ್ತವೆ. ಕಬ್ಬಿನ ನಾರು, ಹುಲ್ಲಿನ ನಾರು, ಭತ್ತದ ಹುಲ್ಲಿನ ನಾರುಗಳು ಹೆಚ್ಚಾಗಿ ನೇಯಲು ಇವು ಬಳಸುತ್ತವೆ.
ಮೊಟ್ಟೆ ಇಡುವಂತಹ ವಿಶಾಲವಾದ ತಳಭಾಗಕ್ಕೆ ಜೇಡಿ ಮಣ್ಣನ್ನು ಮೆತ್ತುತ್ತವಂತ ಕೆಲವು ಪಕ್ಷಿ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಈ ಹಿಂದೆ ಪರಿಚಯಿಸಿರ್ತಕ್ಕಂತಹ ಕೆಲವು ಪಕ್ಷಿಗಳಲ್ಲಿ ಏಕಪತ್ನಿತ್ವವನ್ನು ರೂಢಿಯಲ್ಲಿರ್ತಕ್ಕಂತಹದ್ದನ್ನು ನಾವು ನೋಡಿದ್ವಿ. ಉದಾಹರಣೆಗೆ ಹಾರ್ನ್ಬಿಲ್ಗಳು. ಅವುಗಳ ಬಗ್ಗೆ ಇಲ್ಲಿ ವಿವರಿಸೋಕೆ ಹೋಗೋದಿಲ್ಲ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ದಯಮಾಡಿ ಹಾರ್ನ್ಬಿಲ್ಗಳ ಏಕಪತ್ನಿತ್ವದ ಮತ್ತು ಗೂಡಿನ ರಚನೆ ಅವುಗಳ ವಿವರಣೆಯನ್ನು ವೀಕ್ಷಣೆ ಮಾಡಿ. ಸ್ನೇಹಿತರೆ, ನಾವು ಇಲ್ಲಿ ನೋಡ್ತಾ ಇರ್ತಕ್ಕಂತಹ ಬಾಯ ವಿವರ್ಗಳಲ್ಲಿ ಈ ಬಹುಪತ್ನಿತ್ವ ರೂಢಿಯಲ್ಲಿದೆ. ಗಂಡು ಹಲವಾರು ಹೆಣ್ಣು ಹಕ್ಕಿಗಳೊಂದಿಗೆ ಗೂಡನ್ನು ಕಟ್ಟಿ ಸಂಸಾರ ನಡೆಸ್ತದಂತೆ. ಇವುಗಳ ಬಗ್ಗೆ ಚೆನ್ನಾಗಿ ಅಧ್ಯಯನ ಮಾಡಿರ್ತಕ್ಕಂತಹವರು ಬರ್ಡ್ಸ್ ಬ್ಯಾನ್ ಅಂತ ಕರೆಸಿಕೊಂಡಿರುವಂತಹ ಪಕ್ಷಿ ಪ್ರೇಮಿ ಸಲೀಂ ಅಲಿಯವರು. ಸ್ನೇಹಿತರೆ, ಇವುಗಳು ಗೂಡು ಕಟ್ಟುವಿಕೆಯಲ್ಲಿ ನಾನಾ ಹಂತಗಳು ಬರ್ತವೆ. ಒಂದನೇದರಲ್ಲಿ ವ್ಯಾಟ್ ಸ್ಟೇಜ್ ನೆಟ್ಸ್, ಎರಡನೇದು ರಿಂಗ್ ಸ್ಟೇಜ್ ನೆಟ್ಸ್, ಮೂರನೇದು ಹೆಲ್ಮೆಟ್ ಸ್ಟೇಜ್ ನೆಟ್ಸ್, ನಾಲ್ಕನೇದು egg chamber closed stage net, ಐದನೇದು ಅಬ್ನಾರ್ಮಲ್ ನೆಟ್ಸ್ ಅಂತ. ಸ್ನೇಹಿತರೆ, ವಿಡಿಯೋದಲ್ಲಿ ಸೂಕ್ಷ್ಮವಾಗಿ ಗಮನಿಸಿ. ಒಂದು ಗಂಡು ಬಾಯ ವೀವರ್ ತಾನು ಹೆಣೆದಿರ್ತಕ್ಕಂತಹ ಒಂದು ಗೂಡನ್ನು ಗಟ್ಟಿಯಾಗಿ ಆ ಮುಳ್ಳಿನ ಕಂಟಿಗೆ ಸರಿಯಾಗಿ ಗಟ್ಟಿಯಾಗಿ ನೇತು ಹಾಕ್ತಾ ಇದೆ. ಅದರ ಪಕ್ಕದಲ್ಲೇ ಒಂದು ಅರ್ಧಂಬರ್ಧ ಹೆಣೆದಿರ್ತಕ್ಕಂತಹ ಗೂಡಿದೆ. ಇದನ್ನೇ ನಾವು ಹೆಲ್ಮೆಟ್ ಸ್ಟೇಜ್ ನೆಸ್ಟ್ ಅಂತ ಕರಿತೀವಿ. ಹೀಗೆ ಅರ್ಧ ಹೆಣೆದಿರ್ತಕ್ಕಂತಹ ಹೆಲ್ಮೆಟ್ ಆಕಾರದಲ್ಲಿ ನೇಯ್ತಾ ಇರ್ತಕ್ಕಂತಹ ಗೂಡನ್ನ ಹೆಣ್ಣನ್ನು ಆಕರ್ಷಿಸುವ ಸಲುವಾಗಿ ಈ ಹಕ್ಕಿಗಳು ಗೂಡಿನ ಮೇಲೆ ನಿಂತ್ಕೊಂಡು ಜೋರಾಗಿ ಕೂಗ್ತವೆ. ಹೀಗೆ ಎಲ್ಲ ಗಂಡು ಹಕ್ಕಿಗಳು ಚಿಲಿಪಿಲಿ ಚಿಲಿಪಿಲಿ ಅಂತ ಜೋರಾಗಿ ಕೂಗ್ತಾ ಇರೋದನ್ನ ನೋಡೋದಕ್ಕೆ ಸ್ವಲ್ಪ ಮಜಾ ಅನಿಸ್ತಾ ಇರುತ್ತೆ. ನೋಡಿ, ವೀಕ್ಷಣೆ ಮಾಡಿ ಸ್ನೇಹಿತರೆ, ಮೇಲ್ಗಡೆ ಭಾಗದಲ್ಲಿ ಒಂದು ಅರ್ಧಂಬರ್ಧ ಅಂದರೆ ಮೊದಲೇ ಸ್ಟಾರ್ಟಿಂಗ್ ಸ್ಟೇಜಲ್ಲೇ ನಿಂತಿರ್ತಕ್ಕಂತಹ ಒಂದು ಗೂಡು ಮತ್ತೆ ಪೂರ್ಣವಾಗಿರ್ತಕ್ಕಂತಹ ಒಂದು ಗೂಡು, ಎರಡನ್ನು ಕೂಡ ನೋಡ್ತಾ ಇದ್ದೀರಿ. ಆ ತನ್ನದೇ ಆದ ಕಾರ್ಯದಲ್ಲಿ ಆ ಗೂಡನ್ನು ಹೆಣಿತಕ್ಕಂತಹ ಕಾರ್ಯದಲ್ಲಿ ನಿರತರಾಗಿರ್ತಕ್ಕಂತಹ ಗಂಡು ಗೀಜಗವನ್ನು ನೀವು ನೋಡ್ತಾ ಇದ್ದೀರಿ. ಹೆಣ್ಣು ಇಂತಹ ಗೂಡನ್ನ ತುಂಬಾ ಗಂಭೀರವಾಗಿ ಗಮನಿಸ್ತಾ ಇರ್ತವೆ ಗಂಡನ್ನ. ಹಾಗೆ ಗೂಡುಗಳಿಗೆ ಭೇಟಿ ಇಟ್ಟು ಗೂಡನ್ನ ಪರಿಶೀಲನೆ ಮಾಡ್ತವೆ. ಎಲ್ಲ ರೀತಿಯಿಂದಲೂ ಕೂಡ ಒಪ್ಪಿಗೆ ಆದರೆ ಮಾತ್ರ ಗೂಡನ್ನು ಪ್ರವೇಶಿಸುತ್ತವೆ. ಇಲ್ಲಿ ತುಂಬ ಗಮನಿಸಬೇಕಾದ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಅವುಗಳು ಪರಿಶೀಲನೆಯಲ್ಲಿ ತುಂಬ ಗಮನ ಕೊಡಕ್ಕಂತಹ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಗೂಡುಗಳ ಆಕಾರ ಅಂದರೆ ಚಂದದಲ್ಲಿ ಅವುಗಳು ಏನೋ ಒಪ್ಪಿಗೆ ಕೊಡೋದಿಲ್ಲ. ಆದರೆ ಅವುಗಳು ಒಪ್ಪಿಗೆ ಕೊಡ್ತಕ್ಕಂತಹದ್ದು ಅವುಗಳಿಗೆ ಯಾವುದೇ ರೀತಿ ಪರಭಕ್ಷಕಗಳಿಂದ ತೊಂದರೆ ಆಗದೇ ಇರತಕ್ಕಂತಹ ಸ್ಥಳದಲ್ಲಿ ಗೂಡಿದೆಯಾ ಅನ್ನೋದನ್ನು ನೋಡಿಬಿಟ್ಟು ಆ ಗೂಡನ್ನು ಅದು ಪ್ರವೇಶ ಮಾಡುತ್ತೆ. ನಂತರ ಗಂಡು ಪೂರ್ಣ ಗೂಡನ್ನು ಹೆಣೆಯುತ್ತದೆ. ಕೆಳಮುಖವಾಗಿ ಉದ್ದ ಸುರಂಗದ ಪ್ರವೇಶ ದ್ವಾರವನ್ನ ಹಾಗೆ ಮೊಟ್ಟೆ ಇಡಲು ಸ್ಥಳಾವಕಾಶ ಹೊಂದಿರತಕ್ಕಂತಹ ಒಳಗೂಡನ್ನ ಪೂರ್ಣವಾಗಿ ಹೆಣೆದು ಗಂಡು ತನ್ನ ಕೆಲಸವನ್ನ ಮುಗಿಸುತ್ತೆ. ಒಂದು ವೇಳೆ ಹೆಣ್ಣಿಗೆ ಅದು ಓಕೆ ಆಗಿಲ್ಲ ಅಂತಪ್ಪ ಅಂತ ಹೇಳಿದ್ರೆ ಅದನ್ನು ತಿರಸ್ಕರಿಸಿ ಹಾರಿ ಹೋಗುತ್ತೆ. ಗಂಡು ಆ ಗೂಡನ್ನು ಅಲ್ಲಿಗೆ ನಿಲ್ಲಿಸಿ ಪ್ರತ್ಯೇಕವಾಗಿ ಹೊಸ ಗೂಡನ್ನು ಹೆಣೆಯಲು ಪ್ರಾರಂಭಿಸ್ತದೆ. ವಿಡಿಯೋದಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಬಹುದು. ವಿಡಿಯೋದ ಬಲಭಾಗದಲ್ಲಿ ನೀವು ಪೂರ್ಣಗೊಂಡಿರ್ತಕ್ಕಂತಹ ಗೂಡನ್ನು, ಹಾಗೆ ಎಡಭಾಗದಲ್ಲಿ ಅರ್ಧಂಬರ್ಧ ಹೆಲ್ಮೆಟ್ ಸ್ಟೇಜ್ನಲ್ಲಿರ್ತಕ್ಕಂತಹ ಗೂಡನ್ನು ನೀವು ನೋಡ್ತಾ ಇರ್ಬೋದು. ಒಂದು ವೇಳೆ ಹೆಣ್ಣು ಹಕ್ಕಿ ಗೂಡನ್ನು ಒಪ್ಪಿದ್ರೆ ಗಂಡಿನೊಂದಿಗೆ ವಾಸ ಮಾಡುತ್ತೆ. ಸ್ವಲ್ಪ ಸಮಯದ ನಂತರ ಹಕ್ಕಿ 2ರಿಂದ 4 ಬಿಳಿ ಬಣ್ಣದ ಮೊಟ್ಟೆಗಳನ್ನಿಟ್ಟು ಕಾವು ಕೊಡಲು ಹೆಣ್ಣು ಹಕ್ಕಿ ಪ್ರಾರಂಭ ಮಾಡುತ್ತೆ. ಈ ಹಂತದಲ್ಲಿ ಕೆಲವು ಗಂಡು ಗೂಡನ್ನು ಬಿಟ್ಟು ಇನ್ನೊಂದು ಹೆಣ್ಣನ್ನು ಆಕರ್ಷಿಸಲು ಮತ್ತೊಂದು ಗೂಡು ಕಟ್ಟಲು ಹಾರಿ ಹೋಗುತ್ತೆ. ಆದರೆ ಹೆಣ್ಣು ನಿಷ್ಠಾವಂತೆ, ಮೊಟ್ಟೆಗಳಿಗೆ ಕಾವನ್ನು ನೀಡಿ ತನ್ನ ಮರಿಗಳನ್ನು ಸಾಕುತ್ತದೆ. ಸ್ನೇಹಿತರೆ, ಬಹಳಷ್ಟು ಜನ 90s ಸ್ಟೂಡೆಂಟ್ಸ್ಗಳಿಗೆ ನೆನಪಿರ್ಬೋದು, ಶಾಲೆಯಲ್ಲಿ ಗುಟುಕು ಅಂತ ಒಂದು ಪದ್ಯನೋ ಅಥವಾ ಪಾಠನೋ ಇದ್ದಿದ್ದು ನೆನಪು. ಅದರಲ್ಲಿ ಗೀಜಿಗ ಒಂದು ಮಿಂಚು ಹುಳುವನ್ನು ತನ್ನ ಮರಿಗಳಿಗೆ ಗುಟುಕು ನೀಡುವ ಸಮಯದಲ್ಲಿ ಬೆಳಕಿಗೋಸ್ಕರ ಒಳಭಾಗದ ಗೂಡಿಗೆ ಸಿಕ್ಕಿಸ್ತದಂತು. ಇಂತಹ ಹಲವಾರು ಜಾನಪದ ಕಥೆಗಳಿವೆ. ಆದರೆ ವಾಸ್ತವದಲ್ಲಿ ಜೇಡಿ ಮಣ್ಣಿನ ಬಳಕೆ ಮತ್ತು ಸಗಣಿಯ ಬಳಕೆ ಸತ್ಯ ಅಂಥೇಳಿ ಪ್ರೂವ್ ಆಗಿದೆ. ಮಣ್ಣು ಮತ್ತು ಸಗಣಿ ಬಳಕೆಯನ್ನು ಕೆಲವರು ರಿಸರ್ಚ್ ಮಾಡಿರೋ ಅಂತಹ ಪಕ್ಷಿ ತಜ್ಞರು ನೋಡಿರೋದಾಗಿ ತಿಳಿಸ್ತಾರೆ. ಈ ಗೀಜಿಗೆಗಳನ್ನು ಅಕ್ಬರ್ ಕಾಲದಿಂದಲೂ ಕೂಡ ಪಳಗಿಸಿ ಮನರಂಜನೆಗಾಗಿ ಬಳಸ್ತಾ ಇದ್ರು ಅಂತ ಕೂಡ ಕೆಲವರು ಅಭಿಪ್ರಾಯ ಪಡ್ತಾರೆ. ಅದೇನೇ ಇರಲಿ, ಇವುಗಳನ್ನು ಕನ್ನಡದಲ್ಲಿ ಗೀಜಿಗ ಅಂತಲೂ, ತಮಿಳಿನಲ್ಲಿ ನಿದ್ರೇಂ ಗುರುವಿ ಅಂತಲೂ, ಮಲಯಾಳಂನಲ್ಲಿ ಅಟಕುರುವಿ ಅಂತಲೂ, ತೆಲುಗಿನಲ್ಲಿ ಗಿಜಿಗಾಡು ಅಂತಲೂ, ಹಿಂದಿನಲ್ಲಿ ಬಾಯ ಅಥವಾ ಮಗಚಿರಿ ಅಂತ ಕರೀತಾರೆ. ಕನ್ನಡದಲ್ಲಿ ನೇಯ್ಗೆ ಹಕ್ಕಿ ಹಾಗೆ ಗೀಜ್ಗ ಅಂತ ಕೂಡ ಇದು ಪ್ರಸಿದ್ಧವಾಗಿದೆ. ಬಹುಮುಖ್ಯವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇವುಗಳಿಗೆ ಹಾನಿ ಮಾಡ್ತಕ್ಕಂತಹ ಒಂದಿಷ್ಟು ಪಕ್ಷಿಗಳಿದ್ದಾವೆ. ಉದಾಹರಣೆಗೆ ಊರ್ ಕಾಗೆ ಇರ್ಬೋದು ಅಥವಾ ಕಾಡು ಕಾಗೆ ಇರ್ಬೋದು, ಶಿಕ್ರ, ಹಾಗೆ ಟ್ರೀಪಿ, ಹಾಗೆ ಹಾವುಗಳು, ಕೆಲವೊಂದು ಬೆಕ್ಕುಗಳು, ಮುಂತಾದ ಪಕ್ಷಿ ಪ್ರಾಣಿಗಳು ಇವುಗಳಿಗೆ ತುಂಬ ಹಾನಿಯನ್ನ ಮಾಡ್ತವೆ. ಟ್ರೀಪಿ ಅಂತಕ್ಕಂತಹ ಪಕ್ಷಿ ನಾವು ಮಲೆನಾಡು ಭಾಗದಲ್ಲಿ ತುಂಬ ನೋಡ್ತೀವಿ ಇವುಗಳನ್ನ. ಈ ಟ್ರೀಪಿ ಅಂತಕ್ಕಂತಹ ಪಕ್ಷಿಗಳು ಇವುಗಳನ್ನ ಆ ಗೂಡನ್ನೆಲ್ಲ ನಾಶ ಮಾಡಿರ್ತಕ್ಕಂತಹ ಹಲವಾರು ಉದಾಹರಣೆಗಳನ್ನ ಊರಿನ ಗ್ರಾಮಸ್ಥರಾಗಿರ್ಬೋದು, ಪಕ್ಷಿ ತಜ್ಞರಾಗಿರ್ಬೋದು ನೋಡಿರ್ತಕ್ಕಂತಹ ಸನ್ನಿವೇಶಗಳನ್ನ ಹಂಚ್ಕೋತಾರೆ. ಆದರೆ ಬಹುಮುಖ್ಯ ಕಂಟಕ ಅಂತ ಹೇಳಬೇಕು ಅಂತ ಹೇಳಿದ್ರೆ ನಾವೇ ಮನುಷ್ಯರೇ ಆಗಿದ್ದೀವಿ. ಬೆಳೆಗಳನ್ನು ಸಂರಕ್ಷಿಸಲು ಸಿಡಿಸ್ತಕ್ಕಂತಹ ಪಟಾಕಿಗಳಾಗಿರ್ಬೋದು, ಬಡಿತಕ್ಕಂತಹ ಅವುಗಳನ್ನು ಅಂದರೆ ಹಕ್ಕಿಗಳನ್ನು ಓಡಿಸಲು ಬಡಿತಕ್ಕಂತಹ ಡಬ್ಬಿಗಳನ್ನು ಬಡಿತಕ್ಕಂತಹ ಶಬ್ದಗಳಾಗಿರ್ಬೋದು, ಅಲಾರಾಮ್ ಮೈಕ್ಗಳಾಗಿರ್ಬೋದು, ಬೀಸೋ ಕಲ್ಲುಗಳಾಗಿರ್ಬೋದು, ಹಾಗೆ ಕಟ್ಟಿಗೆ ಸಲುವಾಗಿ ಅಂತಹ ಕೆರೆ ಬದಿಯಲ್ಲಿರ್ತಕ್ಕಂತಹ ಬಿದಿರು ಮೇಳೆಗಳನ್ನು, ಮಟ್ಟಿಗಳನ್ನು ಸೌರ್ ಹಾಕ್ತಕ್ಕಂಥದ್ದು. ಹಾಗಾಗಿ ಈ ಪಕ್ಷಿಗಳು ಒಮ್ಮಿಂದೊಮ್ಮೆಲೆ ಕಾಣೆಯಾಗ್ತಾ ಇದ್ದಾವೆ, ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬೋದು.
ನಾವೇ ಗಮನಿಸ್ತಾ ಇರೋ ಹಾಗೆ ನಾವು ಚಿಕ್ಕಂದಿನಲ್ಲಿರುವಾಗ ಈ ಹಕ್ಕಿಗಳು ಎಲ್ಲಂದ್ರಲ್ಲೇ ಈ ಹೊಳೆ ತೀರಗಳಲ್ಲಿ, ನದಿ ತೀರಗಳಲ್ಲಿ, ಚಾನಲ್ ತೀರಗಳಲ್ಲಿ ಗೂಡು ಕಟ್ತಾ ಇದ್ವು. ಆದರೆ ಇತ್ತೀಚೆಗೆ ಇವುಗಳು ಅತಿ ಅಪರೂಪ ಆಗ್ತಿದ್ದಾವೆ. ಇವುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಒಟ್ಟಾರೆಯಾಗಿ ಹೇಳೋದಾದರೆ ಇವುಗಳ ಆವಾಸದ ನಾಶದಿಂದಾಗಿ ಪ್ರಕೃತಿಯ ಈ ವಾಸ್ತುಶಿಲ್ಪಿ ಪಕ್ಷಿಗಳು ಕ್ಷೀಣಿಸ್ತಾ ಇದ್ದಾವೆ. ಇಂತಹ ಅಮೂಲ್ಯ ಪಕ್ಷಿಗಳ ಗೂಡುಗಳನ್ನು ನಾಶ ಮಾಡುವವರಿಗೆ ಇವುಗಳ ಬಗ್ಗೆ ಒಂದಿಷ್ಟು ತಿಳಿ ಹೇಳಿ ಅವುಗಳನ್ನು ಅವುಗಳ ಪ್ರಪಂಚದಲ್ಲಿ ಇರುವಂತೆ ಮಾಡೋಣ ಎನ್ನುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಹೊಸ ಪಕ್ಷಿ ಪರಿಚಯದೊಂದಿಗೆ ಬರ್ತೀನಿ. ನಮಸ್ಕಾರ, ಟೇಕ್ ಕೇರ್, ಬಾಯ್.